ಸ್ನೇಹಿತರೆ, ರಾಧಾ ಕೃಷ್ಣರು ಒಬ್ಬರನ್ನೊಬ್ಬರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದರೂ ವಿವಾಹವಾಗಿರಲಿಲ್ಲ. ಸ್ನೇಹಿತರೆ, ಕೃಷ್ಣನು ರಾಧೆಯನ್ನು ವಿವಾಹವಾಗಿರಲಿಲ್ಲ. ಆದರೂ ಕೃಷ್ಣನೊಟ್ಟಿಗೆ ರಾಧೆಯನ್ನು ಪೂಜಿಸುತ್ತಾರೆ. ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾಧಾಕೃಷ್ಣ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದರೂ ವಿವಾಹವಾಗದಿರಲು ಕಾರಣವೇನು ಅನ್ನುವುದನ್ನು ಮತ್ತು ಪವಿತ್ರ ಪ್ರೇಮ ಹೇಗಿತ್ತು ಅನ್ನೋದನ್ನ ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ಹೊಸಬ್ರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ. ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ವೃಂದಾವನದಲ್ಲಿ ಶ್ರೀಕೃಷ್ಣ ಮತ್ತು ರಾಧಾ ಆಗಾಗ ಭೇಟಿಯಾಗುತ್ತಿದ್ದರು ಎಂದು ನಂಬಲಾಗಿದೆ. ಪ್ರತಿದಿನ ಶ್ರೀಕೃಷ್ಣನು ಜಲಪಾತದ ಬಳಿ ಕೊಳಲಿನ ಸುಮಧುರ ರಾಗವನ್ನು ನುಡಿಸುತ್ತಿದ್ದನು ಮತ್ತು ರಾಧಳು ಅದೇ ಮಧುರವಾದ ಧ್ವನಿಯನ್ನು ಆಲಿಸಿ ಅವನನ್ನು ಭೇಟಿಯಾಗಲು ಬರುತ್ತಿದ್ದಳು. ಸ್ನೇಹಿತರೆ, ಶ್ರೀಕೃಷ್ಣ ಮತ್ತು ರಾಧೆ ಎಂದಿಗೂ ಬೇರಾದವರಲ್ಲ. ನಂಬಿಕೆಗಳ ಪ್ರಕಾರ ರಾಧೆ ಎಂದಿಗೂ ಕೃಷ್ಣನಿಂದ ಬೇರ್ಪಟ್ಟಿಲ್ಲ. ಭಗವಾನ್ ಕೃಷ್ಣ ಮತ್ತು ರಾಧೆಯ ನಡುವಿನ ಪ್ರೀತಿಯ ಸಂಬಂಧವು ಭೌತಿಕವಾಗಿರಲಿಲ್ಲ, ಬದಲಿಗೆ ಅದು ಭಕ್ತಿಯ ಶುದ್ಧ ರೂಪವಾಗಿತ್ತು. ಭಗವಾನ್ ಕೃಷ್ಣ ಮತ್ತು ರಾಧಾ ದೈವಿಕ ಸ್ವರೂಪದ ಎರಡು ವಿಭಿನ್ನ ತತ್ವಗಳು ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಶ್ರೀಕೃಷ್ಣ ಮತ್ತು ರಾಧೆ ಮದುವೆಯಾಗದಿರಲು ನಿರ್ಧರಿಸಿದ್ದರು, ಏಕೆಂದರೆ ಪ್ರೀತಿ ಮತ್ತು ಮದುವೆ ಪರಸ್ಪರ ಸಂಪೂರ್ಣವಾಗಿ ಭಿನ್ನವಾಗಿದೆ ಎಂದು ನಂಬಿದ್ದರು. ಪ್ರೀತಿ ದೇಹದಿಂದಲ್ಲ, ಭಕ್ತಿ ಮತ್ತು ಶುದ್ಧತೆಯಿಂದ ಸಂಭವಿಸುತ್ತದೆ ಎಂದು ಸಾಬೀತುಪಡಿಸಲು ಒಬ್ಬರನ್ನೊಬ್ಬರು ಮದುವೆಯಾಗದೆ ಇಬ್ಬರು ಪ್ರೀತಿಯ ಪರಮ ಭಕ್ತಿಯನ್ನು ಇಡೀ ಪ್ರಪಂಚದ ಮುಂದೆ ಇಡುತ್ತಾರೆ. ಕೆಲವು ನಂಬಿಕೆಗಳ ಪ್ರಕಾರ ರಾಧಾ ತಾನು ಹಸು ಮೇಯಿಸುವವಳು ಎಂಬ ಕಾರಣಕ್ಕೆ ಶ್ರೀಕೃಷ್ಣನಿಗೆ ತಾನು ಸರಿಯಿಲ್ಲ ಎಂದು ತಿಳಿದು ಕೃಷ್ಣನನ್ನು ಮದುವೆಯಾಗುವುದಿಲ್ಲ ಎಂಬ ನಿರ್ಧಾರದಲ್ಲಿ ಅವಳು ಅಚಲವಾಗಿದ್ದಳು ಎಂದು ಹೇಳಲಾಗಿದೆ. ಸ್ನೇಹಿತರೆ, ಇದಲ್ಲದೆ ಶ್ರೀಕೃಷ್ಣ ಮತ್ತು ರಾಧೆ ಒಬ್ಬರನ್ನೊಬ್ಬರು ಒಂದೇ ಆತ್ಮವೆಂದು ಪರಿಗಣಿಸುತ್ತಾರೆ ಎಂಬ ಇನ್ನೊಂದು ನಂಬಿಕೆ ಇದೆ. ಆದ್ದರಿಂದ ಅವರು ತಮ್ಮ ಒಂದೇ ಆತ್ಮದೊಂದಿಗೆ ಹೇಗೆ ಮದುವೆ ಮಾಡಿಸುವುದು ಎಂದು ಮದುವೆಯಾಗಲಿಲ್ಲ ಎಂದು ಹೇಳಲಾಗಿದೆ. ಸ್ನೇಹಿತರೆ, ಶ್ರೀಕೃಷ್ಣ ಮತ್ತು ರಾಧೆಯ ವಿವಾಹಕ್ಕೆ ಸಂಬಂಧಿಸಿದ ಈ ಕಥೆಯು ಇನ್ನೊಂದು ಕಥೆಗಳಿಗೆ ಹೋಲಿಸಿದರೆ ಒಂದಿಷ್ಟು ಭಿನ್ನವಾಗಿರಬಹುದು. ಪ್ರದೇಶಗಳಿಗನುಗುಣವಾಗಿ, ನಂಬಿಕೆಗಳಿಗನುಗುಣವಾಗಿ ಕಥೆಯು ಭಿನ್ನವಾಗಿರಬಹುದು. ಸ್ನೇಹಿತರೆ, ರಾಧಾಕೃಷ್ಣರ ಪ್ರೀತಿ ಪವಿತ್ರವಾದದು. ಆದ್ದರಿಂದಲೇ ಭಗವಾನ್ ಶ್ರೀಕೃಷ್ಣನೊಟ್ಟಿಗೆ ರಾಧೆಯನ್ನು ನಾವು ಪೂಜಿಸುತ್ತೇವೆ. ಕೃಷ್ಣನಿಲ್ಲದೆ ರಾಧೆಯು ಅಪೂರ್ಣಳು ಮತ್ತು ರಾಧೆ ಇಲ್ಲದೆ ಶ್ರೀಕೃಷ್ಣನು ಅಪೂರ್ಣನು ಎಂಬ ಒಂದು ಮಾತನ್ನು ನಾವು ಕೃಷ್ಣನ ಕಥೆಯನ್ನು ಕೇಳುವಾಗ, ಓದುವಾಗ ಕೇಳಿರುತ್ತೇವೆ.
ಶ್ರೀಕೃಷ್ಣನು 4-5 ವರ್ಷದವನಾಗಿದ್ದಾಗ ಅವನು ತನ್ನ ತಂದೆಯೊಂದಿಗೆ ಹಸುಗಳನ್ನು ಮೇಯಿಸಲು ಹೊಲಗಳಿಗೆ ಹೋಗುತ್ತಿದ್ದನು ಎಂದು ಪೌರಾಣಿಕ ಕಥೆಗಳು ಹೇಳುತ್ತದೆ. ಕೃಷ್ಣನ ತಂದೆಗೆ ಆಶ್ಚರ್ಯವಾಗುವಂತೆ ಕೃಷ್ಣನು ವಸಂತ ಋತುವಿನಲ್ಲಿ ಬಿರುಗಾಳಿಯನ್ನು ಉಂಟು ಮಾಡಿದನು ಮತ್ತು ಕೃಷ್ಣನು ತನಗೆ ಏನೂ ತಿಳಿದಿಲ್ಲವೆಂಬಂತೆ ನಟಿಸಿದನು. ಇದ್ದಕ್ಕಿದ್ದಂತೆ ಜೋರಾಗಿ ಮಳೆ ಸುರಿಸಲು ಪ್ರಾರಂಭಿಸಿತು. ಆಗ ಕೃಷ್ಣನು ಬೇಕಂತಲೇ ನಾಟಕೀಯವಾಗಿ ಅಳತೊಡಗಿದನು. ಕೃಷ್ಣನು ಅಳುತ್ತಿರುವುದನ್ನು ನೋಡಿ ಅವನ ತಂದೆ ಅವನನ್ನು ಬಿಗಿಯಾಗಿ ತಬ್ಬಿಕೊಂಡರು. ಶ್ರೀಕೃಷ್ಣನ ತಂದೆಗೆ ಈ ಋತುವಿನಲ್ಲಿ ಕೃಷ್ಣನ ಆರೈಕೆಯ ಜೊತೆಗೆ ಗೋವುಗಳನ್ನು ನೋಡಿಕೊಳ್ಳಬೇಕಲ್ಲ ಎನ್ನುವ ಚಿಂತೆ ಉಂಟಾಯಿತು. ಅದೇ ಸಮಯಕ್ಕೆ ಒಬ್ಬ ಸುಂದರಿ ಹುಡುಗಿ ಬರುವುದನ್ನು ಕೃಷ್ಣನ ತಂದೆ ನೋಡಿದನು. ಕೃಷ್ಣನು ಆ ಹುಡುಗಿಯನ್ನು ನೋಡಿದ ಕ್ಷಣ ತನ್ನ ಕಳ್ಳ ಅಳುವನ್ನು ನಿಲ್ಲಿಸುತ್ತಾನೆ. ಆಗ ಕೃಷ್ಣನ ತಂದೆ ಆ ಹುಡುಗಿಯ ಬಳಿ ತನ್ನ ಮಗನನ್ನು ನೋಡಿಕೊಳ್ಳುತ್ತೀರಾ ಎಂದು ಕೇಳುತ್ತಾನೆ. ಆಗ ಆ ಹುಡುಗಿಯು ಒಪ್ಪಿದಾಗ ಕೃಷ್ಣನನ್ನು ಅವಳ ಬಳಿ ಬಿಟ್ಟು ಹಸು ಮೇಯಿಸಲು ಹೋಗುತ್ತಾನೆ. ಸ್ನೇಹಿತರೆ, ನಂತರ ಶ್ರೀಕೃಷ್ಣ ಮತ್ತು ಆ ಹುಡುಗಿ ಇಬ್ಬರು ಇದ್ದಾಗ ಕೃಷ್ಣನು ಯುವತಿಯ ಮುಂದೆ ಕಿತ್ತಾಳೆ ಬಣ್ಣದ ವಸ್ತ್ರವನ್ನು ಧರಿಸಿ, ತಲೆಯ ಮೇಲೆ ನವಿಲು ಗರಿ, ನೀಲ ಬಣ್ಣದ ಮೈಕಾಂತಿ ಮತ್ತು ಕೈಯಲ್ಲಿ ಕೊಳಲು ಹಿಡಿದುಕೊಂಡು ಕಾಣಿಸಿಕೊಂಡನು. ಹುಡುಗಿಯನ್ನು ಕುರಿತು ಶ್ರೀಕೃಷ್ಣನು, ನಾವಿಬ್ಬರು ಸ್ವರ್ಗದಲ್ಲಿರುವುದು ನಿನಗೆ ನೆನಪಿದೆಯೇ ಎಂದು ಹೇಳಿದನು. ಆಗ ಆ ಹುಡುಗಿಗೆ ತಾನು ರಾಧೆ ಎಂಬುದು ಅರಿವಾಯಿತು. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀಕೃಷ್ಣ ಹಾಗೂ ರಾಧೆಯ ಪವಿತ್ರ ಪ್ರೇಮದ ಕಥೆಯನ್ನು. ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಪ್ಪದೇ ತಿಳಿಸಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.